ಕೂಡ ಅಂತಿದ್ದೆ. ಆದ್ರೆ ಯಾವಾಗಿಂದ ಇವತ್ತು ಅಜ್ಜಾರು ಹೇಳ್ಯಾರ ತಗೊಂಡಂದಾಗ ಈ ಸೊಸೆಯನ್ನ ಹೆಂಗ ನನ್ನ ಮಗಳನ್ನ ಎಷ್ಟು ಪ್ರೀತಿ ಮಾಡ್ತೀನೋ ಹಂಗ ಇದು ಬಂದಿರ್ತಕ್ಕಂಥವಳು ಇವಳು ಬರೀ ಸೊಸೆ ಅಲ್ಲ, ಇವಳು ನನ್ನ ಮಗಳೇ ಎತ್ತುಕೊಂಡಂದು ಕಾಣ್ತೀನಿ ಎತ್ತುಕೊಂಡಂದು ನೀವು ಆತ್ತಿದರಾದವ್ರು ತಿಳ್ಕೊತೀನಿ. ಚಪ್ಪಾಳೆ ತಟ್ಟಿ ಕಾಣ್ತಿರಿಲ್ಲ ಅವ್ರು. ಅವ್ರು ಅಂತಾರೆ ಸುಮ್ಮನಿಂದ ಏಟದಾಟ್ ಹೇಳಿ ಹೋಗು, ನಮ್ಮ ಮನ್ಯಾಗ ಇರೋದೇ ಇದು ಬೆಂಕಿ. ನಾಲ್ಕು ಮಂದಿ ಹೆಣ್ಮಕ್ಳು ಯಾರ್ದಾರ ಮನೆ ಮುಂದೆ ಕಟ್ಟಿ ಕೂತಾರತ್ತ ಅವ್ರು ಒಂದು ಮಾಡ್ಕೊಂಡು ತಿನ್ನೋದು ಮಾತಾಡಲ್ಲ. ಅವ್ರು ನಾಲ್ಕು ಮಂದಿ ಕುಂತಾರೆ ಹೆಣ್ಮಕ್ಳು ಅಂದ್ರೆ ಯಾರ್ದಾರ ಮನೆ ಬೆಂಕಿ ಹಚ್ತಾರ ತಿಳ್ಕೊಬೇಕು. ನಿಮ್ಮಲ್ಲಿ ಚಟ ನಾವ ಬರೀ ಗಂಡ್ಮಕ್ಳ ಬಲ್ಲಿ ಅಲ್ಲತ್ತಲ್ಲ, ಇವ್ರೇನು ಮಾಡ್ತಿ ನೀವು ಈ ಕಡೆ ಬೈಕೋತ ಹೋದ್ರಿಂದ ಆ ಕಡೆ ಬೀಡಿ ಸೇದ್ಕೋತ ಆ ಕಡೆ ಹೋಗ್ಬಿಡ್ತಾವ. ಹೌದಲ್ರಿ? ಮನಿ ನಡಿಬೇಕಲ್ಲ. ಹಾಲೈನವ್ರು ಅಂತಾರೆ, ಅವ್ವ ನಾನೇನೋ ಮದುವೆ ಮಾಡ್ಕೋತೀನಿ ನಿಜ, ಆ ಬಂದಿರ್ತಕ್ಕಂಥ ಹೆಣ್ಣ ನಿನ್ನನ್ನು ತಾಯಿ ರೂಪದೊಳಗೆ ನೋಡ್ಬೇಕಲ್ಲ, ನಿನ್ನನ್ನು ಸೇವಾ ಮಾಡ್ಬೇಕಲ್ಲ, ನಿನಗೆ ಉಣಿಸ್ಬೇಕಲ್ಲ, ನಿನಗೆ ತಿನ್ನಿಸ್ಬೇಕಲ್ಲ, ನಿನಗೆ ಅಂತ ಸೇರ್ಲಿಲ್ಲ ತಿಳ್ಕೊಂಡ್ರೆ ಏನ್ ಮಾಡಕ್ಕಿವ? ಬೇಡ, ಈ ಮದುವೆ ಅಂತಕ್ಕಂಥ ಬೇಡ. ಯಾಕ ಶರಣರು ಸಂತರು ಅಂತ 12ನೇ ಶತಮಾನದೊಳಗಿಂದ ಬಸವಣ್ಣವರು ಹಾಲೈನವರೊಂದು ಮಾತಂತಾರೆ, ಅವ್ವ 12ನೇ ಶತಮಾನದೊಳಗಿಂದ ಅಪ್ಪ ಬಸವಣ್ಣವರಿಂದ ಹೇಳುವಾಗ್ಯಾರಲ್ಲ, ಈ ಸಂಸಾರ ಅನ್ನುವಂಥದ್ದನ್ನು ಎದಕ್ಕೆ ಹೋಲಿಸ್ತಾರ ಅಂತಕೊಂಡು ಕೇಳಿದ್ರೆ, ಸಂಸಾರವೆಂಬುದೊಂದು ಏನಂತಾರ ಏನ್ರಿ, ಇಲಿ ಬಲಿಗೆಂದು ಹೋಲಿಸ್ತಾರ ನೋಡ್ರಿ. ಬಸವಣ್ಣವ್ರು ಏನಂತಾರ, ಸಂಸಾರ ಅಂತಕ್ಕಂಥ ಒಂದು ಇಲಿ ಬಲಿ ಇದ್ದಂಗೆ, ಇದ್ರೊಳಗಿಂದ ಹುರುಳಿಲ್ಲ ಹುರುಳಿಲ್ಲ ಕೂಡಲ ಸಂಗಮ ದೇವ. ಬಸವಣ್ಣವರಿಂದ ಹೇಳ್ತಾರೆ, ಯಾವುದ್ರೊಳಗೆ ಹುರುಳಿಲ್ಲ ಲಕ್ಷ್ಯ ಕೊಡ್ರಿ ನೀವು. ನೀವು ಬರೇ ಮಳೆ ಕಡೆ ಲಕ್ಷ್ಯ ಕೊಡ್ಲಾಕತ್ತೀರಿ. ಹಾಲೈನವ್ರಂತಾರೆ ಒಂದು ತಾಯಿಗಿಂದ ಒಂದು ಮಾತನ್ನು ಹೇಳ್ತಾರೆ, ಅವ್ವ ಒಂದು ಸಂಸಾರ ಅನ್ನುವಂಥದ್ದನ್ನ ಸಾಕ್ಷಾತ್ ಬಸವಣ್ಣನವರೇ ಎಂದು ಒಂದು ಮಾತನ್ನು ಹೇಳ್ತಾರೆ, ಸಂಸಾರವೆಂಬುದು ಇಲಿಯ ಬಲಿ ಅಂತಕ್ಕಂಥದ್ದನ್ನ. ಆದ್ರೆ ಈ ಸಂಸಾರ ಅನ್ನೋದ್ರೊಳಗಿಂದ ಹುರುಳಿಲ್ಲ ಹುರುಳಿಲ್ಲ ಕೂಡಲ ಸಂಗಮ ದೇವತ ಅನ್ನುವಂಥ ಮಾತನ್ನ ಬಸವಣ್ಣನವರನ್ನ ಹೇಳದಂಗ ಈ ಸಂಸಾರ ಅನ್ನತಕ್ಕಂಥದ್ದು ಹೆಂಗದ ಅಂತಕೊಂಡ ಕೇಳಿದ್ರ ಒಂದು ಇಲಿ ಬಲಿ ಇದ್ದಂಗದ. ನೀವೇನಂತೀರಿ, ಇಲಿ ಅಂತೀರ ಇಲಿ ಚಮಂತೀರಿ? ಕಡೆ ಏನು ಈಚ ಬತ್ತಂತೀರಿ, ಏನಂತಾರೆ? ಜರ ವೈಲಿನ್ ಕಮ್ಮಡ್ ಸೌಂಡ್ ಭಾಳ ಆಗ್ಯದ ಏನ್ರಿ? ನೀವು ಇಲಿಗೆ ಏನಂತೀರಿ ಕಡೆ? ಇಲಿನ ಅಂತೀರಿಲ್ರಿ? ಯಾಕಂದ್ರೆ ಒಂದೊಂದು ಕಡೆಗೆ ಒಂದೊಂದು ಥರದ ಭಾಷ್ಯ ಏನ್ರಿ. ನೀವು ಇಲಿ ಅಂತೀರಿ, ಇಲ್ಲಿ ಕಲಬುರಗಿ ಜಿಲ್ಲಕ್ಕೆ ಹೋದ್ರೆ ಈಚ ಬತ್ತ ಅಂತಾವ, ಈ ಕಡೆ ರಾಯಚೂರು ಜಿಲ್ಲಕ್ಕೆ ಹೋದ್ರೆ ಇಲಿ ಚೆಮ್ಮ ಅಂತಾರ, ನಮ್ಮೂರು ಕಡೆ ಬಂದ್ರೆ ಅವಕ್ಕೇನು ಅನ್ನಲೆ. ನಮ್ಮ ಜಿಲ್ಲಾಕ್ಕೆ ಬಂದ್ರೆ ನಮ್ಮ ಭಾಷೆನೇ ನಿಮಗೆ ತಿಳಿಯಲ್ಲ. ತೀತ್ರೆ ನಮ್ಮ ಬೀದರ್ ಜಿಲ್ಲಾ, ನಮ್ಮದು ಬಸವ ಕಲ್ಯಾಣ ತಾಲೂಕು, ಮಹಾರಾಷ್ಟ್ರ ಬಾರ್ಡ್ರ್. ನಮ್ಮಲ್ಲಿ ನೀವು ಬಂದ್ರೆ ಅಂತ ನಿಮ್ಮ ರೀಗಿ ಹಾಕಲ್ಲ, ಯಾವ್ದು ಬಂದದ ಕೇಳ್ತ ಹೇಳ್ರಿ. ನಿಮ್ಮ ಭಕ್ತರಿಗಾರ ಬಿಡ್ರಿ, ಸ್ವಾಮಿಗಳು ಕೇಳ್ತ ಎಸ್ ಬಂದಾವ ಸ್ವಾಮಿ, ಊರಾಗ ತೋಲು ಬಂದಾವ ತಾವ.
ನಮ್ಮ ಕಡೆ ಭಾಷೆ ರೇ ಇದು, ನಮ್ಮ ಊರಾಗಿನ ಭಾಷೆ ಹೇಳಕತ್ತೀನಿ ನಾನು ನಿಮಗೆ. ಇದೇ ಸ್ವಲ್ಪ ಅಂದ್ ಈ ಕಡೆ ಶಾಪುರ ಸುರಪುರ ಈ ಕಡೆ ಒಳಗೆ ಸ್ವಲ್ಪ ಯಾದಗಿರಿ ಕಡೆ ಹೋದ್ರೆ ನೀವು ಅವ್ರ ಭಾಷೆನೇ ಬೇರೆ. ನಾವು ಒಮ್ಮೆ ನಿಂತಿದ್ದೆ, ಕಾರ್ ಪಂಕ್ಚರ್ ಆಗಿತ್ತು, ಅವ್ನು ಪಂಕ್ಚರ್ ತಿದ್ದ ತಿತ್ತಿದ್ದ, ನಾನು ಸುಮ್ಮ ಕಾರಿಗೆ ಬೆನ್ನು ಹತ್ಕೊಂಡು ನಿಂತೀನಿ. ಪಾಪ ಕಾವಿ ಬಟ್ಟೆ ನೋಡಿ ನಮಸ್ಕಾರ ಮಾಡಕ್ಕೆ ಬಂದ್ರು. ಒಬ್ಬ ಬಂದು ನನಗೆ ಕೇಳ್ದ, ಅಲ್ಪ ತಾತ ನೀನು ಕಲಬುರ್ಗ್ ಹೋಗ್ತೇನೆ ಶಾಪುರಕ್ಕೆ ಹೋಗ್ತಪ್ಪ ಅಂದ ನನಗೆ. ಏನ್ರಿ ನೀನು ಕಲಬುರ್ಗ್ ಹೋಗ್ತೇನೆ ಶಾಪುರಕ್ಕೆ ಹೋಗ್ತಪ್ಪ? ನಂದು ಇದು ನನಗೆ ಕೋತಿ ಕೋತಿ ಅನ್ನಕತ್ತದಲ್ಲ ನನಗೆ. ಅವ ನನಗೆ ಕೋತಿ ಅಲ್ಲಕತ್ತಿಲ್ಲವ, ನೀವೇನು ಶಾಪುರಕ್ಕೆ ಹೋಗ್ತಿರೋ ಏನು ಕಲಬುರಗಿ ಹೋಗ್ತಿರೋ ತವ ಕೇಳಕತ್ತಾನ ಅಟ್ಟು ಫಾಸ್ಟ. ಅಲ್ಪ ತಾತ ನೀನು ಶಾಪುರಕ್ಕೆ ಹೋಗ್ತೇನೆ ಕಲಬುರಗಿ ಹೋಗ್ತಪ್ಪ? ನಾಂದೆ ನಾ ಕಲಬುರಗಿ ಕೋತಿನೂ ಅಲ್ಲ ಶಾಪುರಕ್ಕೆ ಹೋಗ್ತೀನೋ ಅಲ್ಲ, ನಾ ಬಸವ ಕಲ್ಯಾಣಕ್ಕೆ ಹೋಗ್ತೀನಿ ಎಂದೆನ. ಮತ್ತೇನು ನಮಗೆ ಕೇಳ್ರಿ. ಯಾಕಂದ್ರೆ ಒಂದೊಂದು ಕಡೆಗೆ ಭಾಷೆ ಭಾಳ ವ್ಯತ್ಯಾಸ. ನಮ್ಮಲ್ಲಿ ಬಂದ್ರಿ ಬೀದರ್ ಜಿಲ್ಲಾದಾಗ ನೀವು ಬಂದ್ರಿ ಅಂತ ತಿಳ್ಕೊಂಡ್ರ ಏನ್ರಿ ಅಪ್ಪಿ ತಪ್ಪಿ ನಿಮ್ಗೆ ಕಾಲಿಗೆ ನೀರು ಕೊಡ್ಬೇಕಾದ್ರೆ ಅವ್ರು ಹಂಗೆ ಕೊಡಂಗಿಲ್ಲ. ಅವ್ರು ಏನಂತಾರೆ ನಿಮ್ಗೆ, ನೀವು ಒಳಗೆ ಹೊಯ್ಕೋತೀರೇನು ಹೊರಗೆ ಹೊಯ್ಕೋತೀರಿ ಅಂತ ಕೇಳ್ತಾರೆ. ನಿಮ್ಮ ಕಡೆ ನಮ್ಮ ಕಡೆ ಬಂದ್ರಿ ಅಂದ್ರೆ ಒಳಗೆ ಹೊಯ್ಕೋತೀರೇನು ಹೊರಗೆ ಹೊಯ್ಕೋತೀರೋ ಅಂತ ಕೇಳ್ತಾರ. ಅಪ್ಪಿ ತಪ್ಪಿ ನೀವು ಒಳ್ಳೆ ಸೂಕ್ಷ್ಮ ಮಂದಿ, ಗಂಗಾವತಿ ಮಂದಿ, ಹೌದಿಲ್ಲ, ಸಂಸ್ಕಾರವಂತ ಮಂದಿ, ನೀವೆಂದ ಅಯ್ಯ ಒಳಗೆ ಹೊಯ್ಕೊಂಡ್ರೆ ಹೆಂಗೆ ಅಯ್ಯ ಹೊಡೆದು ಗಿಡದವ ತಿಳ್ಕೊಂಡು ಇಲ್ಲಿ ಯಾಕ ನಾವು ಹೊರಗೆ ಹೊಯ್ಕೋತೀನಿ ತಿಳ್ಕೊಂಡು ನಿಂತು ಬೊಬ್ಬಿ ಹೊಡ್ಲಕತ್ರಿ ಏನು ಮಾಡೋದು? ಹೊಯ್ಕೊಳ್ಳೋದಂತಂದ್ರೆ ಮುಖ ತೊಕೊಳ್ಳೋದು ಕೇತ್ರಿ, ಸ್ನಾನ ಮಾಡೋದಕ್ಕೆ ಹೊಯ್ಕೊಳ್ಳೋದಂತಾರ, ಮುಖ ತೊಕೊಳ್ಳೋದಕ್ಕೆ ಅಂದ್ರೆ ಹೊಯ್ಕೊಳ್ಳೋದಂತಾರ. ಮತ್ತು ನಮ್ಮಂತ ನಾವು ಹೋದಿವಿ ಅಂತಂದ್ರೆ ನೀವು ಹೊರಗೆ ಹೊಯ್ಕೋತೀರಿ ಒಳಗೆ ಹೊಯ್ಕೋತೀರಿ, ನಾ ಇಲ್ರಿ ನಾವು ಹೊರಗೆ ಹೊಯ್ಕೋತೀರಿ. ಯಾಕಂದ್ರೆ ಭಾಷೆ ಭಾಳ ವ್ಯತ್ಯಾಸ ಆಕದ ತಿಳಿತ್ರೆ. ಈ ಕಡೆ ನೀವು ಬೆಂಗಳೂರು ಸೈಡಿಗೆ ಹೋರಿ, ಏನು ಸ್ವಾಮಿ ತಿಂಡಿ ಆಯ್ತಾ? ನಮ್ದಾದ್ರೆ ತಿಂಡಿ ಹೋಮಗ ನಾನು ಅವ್ರು ನಾವು ಏನು ಸ್ವಾಮಿ ತಿಂಡಿ ಆಯ್ತಾ ತಗೊಂಡ್ರೆ ನನ್ನ ತಿಂಡಿ ಇವ ಕೇಳಕತ್ತಲ್ಲ ಅಂತೀವಿಲ್ಲ ನಾವು. ಒಂದೊಂದು ಕಡೆಗೆ ಹೋದ್ರೆ ಒಂದೊಂದು ಥರದ ಭಾಷೆನೇ ಬೇರೆ, ಪ್ರಾಣಿಗಳ ಭಾಷೆನೇ ಬೇರೆ, ಏನ್ರಿ ವಿಚಿತ್ರ. ಹಂಗ ಬಸವಣ್ಣನವರು ಈ ಸಂಸಾರ ಅಂತಕ್ಕಂಥದ್ದನ್ನ ಎದಕ್ಕೆ ಹೋಲಿಸ್ತಾರತ್ತಂದ್ರೆ ಎಲಿ ಬಲಿಗೆಂದ ಹೋಲಿಸ್ತಾರೆ. ಮನೆಗೆ ನೀವು ಕವಳಿ ಚೀಲ ಹಚ್ಚಿರ್ತೀರಿ, ಮನೆಗಂದ ಗೋಧಿ ಚೀಲ ಹಚ್ಚಿರ್ತೀರಿ, ಜೋಳದ ಚೀಲ ಹಚ್ಚಿರ್ತೀರಿ. ಹಿಂಗೆಲ್ಲ ಹಚ್ಚದಾಗ ಮನ್ಯಾಗಂದ ಇಲಿ ಭಾಳ ಆಗಿರ್ತಾವ. ಸುಮ್ಮನೆ ನಿಮಗೆ ಪಾಪ ಮನ್ಯಾಗಂದ ಇಲಿ ಒಳ ಭಾಳ ಆಗಿರ್ತಾವ. ಇಲಿನ ಕೊಲ್ಲಬೇಕು ಹೆಂಗ, ಇಲಿಗಳನ್ನ ಹಿಡಿಬೇಕು ಹೆಂಗ? ಮನೆಗೆ ನಾವ್ ಏನ್ ಮಾಡ್ತೀವಿ, ಒಂದು ಬಲಿ ಅಂತೀರೇನು ಪಿಂಜರ ಅಂತೀರಿ, ಅದಕ್ಕೆ ಇಲಿ ಹಿಡಿಯಕ ಮನ್ಯಾಗಂದ ಬಲಿ ಮಾಡಿರ್ತೀವಿ. ಆ ಬಲಿ ಒಯ್ದು ಒಂದು ಎಲ್ಲರ ಚೀಲ ಸಂಧ್ಯಾಗ ಇಟ್ಟೇವತ್ತಂದ್ರೆ ಖಾಲಿ ಬಲಿ ಇಟ್ರೆ ಇಲಿ ಬಂದು ಒಳಗೆ ಬೀಳಲ್ಲ. ಬೀಳ್ತಾವೇನ್ರಿ? ಒಳಗೆ ಬೀಳಲ್ಲ. ಅದಕ್ಕೆ ಏನ್ ಇಡ್ಬೇಕು? ಏನ್ ಇಡ್ಬೇಕ್ರಿ? ಮಿರ್ಚಿ. ನಿಮ್ಮ ಕಡೆ ಸ್ಪೆಷಲ್ ಏನ್ರಿ? ಗಂಗಾವತಿ ಕಡೆ ಭಾಗದಾಗ ಮಿರ್ಚಿ ಒಗ್ಗರಣೆ ಅಂತಂದ್ರೆ ಸ್ಪೆಷಲ್ ಏನ್ರಿ? ಎಲ್ಲಾರು ಬರ್ಜಿ ಕರಿತಿದ್ರತ್ತ ಮೂಗು ಸ್ವಯಂ ಏನಾಗ ಆ ಕಡೆ ಜೋಗತಾವಿಲ್ಲ. ಯಾವಾಗ ನೀವೊಂದು ಬಲಿ ಒಳಗೆ ನೀವು ಬಜಿ ಇಟ್ರಿ ಅಂತ ತಗೊಂಡಂದ್ರ, ಮಿರ್ಚಿ ಬಜಿ ಇಟ್ರಿ ಅಂತಂದ್ರ ಇಲಿಗೆ ಮೂಗಿಗೆ ವಾಸನೆ ಬಿಡಿತದ. ವಾಸನೆ ಬಡದ ಅಲ್ಲೆಲ್ಲಿ ನಮ್ಮ ಕಾಕ ಏನ ಇಟ್ಟಾನ ಮೂಗಿ ಏರ್ಸ್ಕೋತ ಮೂಗಿ ಏರ್ಸ್ಕೋತ ಬಲಿ ಬಲಿ ಬರ್ತದ. ಬಲಿಗೆ ಎಸ್ ಬಾಗಿಲಿರ್ತಾವ್ರ ನಿಮ್ಮ ಕಡೆ?
ಏಸಿರ್ತೇವ ಬೆಡ್ರೂಮ್ ಬಾಗಿಲು ಬೇರೆ, ಹಿಂಗೆ ಹಿತ್ತಲು ಬಾಗಿಲು ಬೇರೆ ಇರ್ತಾವ. ನಾವು ಇರುದು ಒಂದೇ ಬಾಗಿಲ. ಯಾವಾಗ ಅನ್ನೋದು ಇಲಿ ಹಿಂಗೆ ಮೂಸಿ ನೋಡ್ಕೊತ ಮೂಸಿ ನೋಡ್ಕೊತ ಅಂತ ಬಂದು ಆ ಇರುದು ಒಂದು ಬಾಗಿಲ, ಆ ಬಾಗಿಲದ ಒಳಗಿಂದ ಹಾಯ್ದು ಒಳಗೆ ಹೋಯ್ತು ಅಂತಂದ್ರ ಹೋಗಿ ಒಂದು ಈಟು ಬಜಿ ತಿನ್ಬೇಕಂತ ಅನ್ನೋದ್ರೊಳಗೆ ಥಟ್ಟನಂಗಿಂದ ಬಾಗಿಲು ಮುಚ್ಕೊಂಡು ಬಿಡ್ತದ. ಮುಚ್ಚುವತ್ತದಿಲ್ರಿ. ಆ ಬಾಗಿಲು ಮುಚ್ಚಿ ಸಪ್ಪುಳಕಿದ ಇಲಿ ವಿಚಾರ ಮಾಡ್ತದ, ಯಾರೋ ಬಂದ್ರು ಯಪ್ಪ ನನಗೆ ಹೊಡಿತಾರ, ನಾ ಓಡಿ ಹೋಗ್ಬೇಕಿದ್ರಾಗಿಂದ ಹೊರಗೆ ಹತ್ತಿಕೊಂಡು ಒಂದು ಸೌಲಿಂದ ಬಲಿ ಒಳಗಿಂದ ತಿರುಗ್ಲಿಕ್ಕೆ ಚಾಲು ಮಾಡ್ತದ. ಯಾಕ್ರಿ ತಿರುಗ್ತದಿಲ್ಲ? ತಿರುಗ್ತದ ತಿರುಗ್ತದ, ಹೊರಗೆ ಹೋಗಕ್ ಬರಂಗಿಲ್ಲ. ಒಳಗೆ ಬರ್ಲಾಕ ಬಂದದ, ಹೊರಗೆ ಹೋಗಕ್ಕಿಂದ ಆಗ್ಲಿಲ್ಲ. ಒಳಗೆ ಕೂತ್ಕೊಂಡು ಒಂದು ಸಾವನ ಕಣ್ಣೀರು ಹಾಕ್ಲಿಕ್ಕತ್ತದ. ನಾ ಇದ್ರ ಬಜಿ ಆಸೆಗೆ ಬಂದ್ಬಿಟ್ನೋ ಯಪ್ಪ, ನಾ ಇದ್ರ ಒಳಗಿಂದ ಬರಬಾರ್ದಾಗಿತ್ತು, ಒಂದು ಸಾರಿ ಒಳಗೆ ಬಂದ್ಬಿಟ್ರೆ ಹೊರಗೆ ಹೋಗಕ್ ಆಗಂಗಿಲ್ಲ, ನಾ ಸುಮ್ ಸುಮ್ಮನೆ ಬಂದಿನ ತಂದು ಒಳಗಿರ್ತಕ್ಕಂಥ ಇಲಿ ಒಂದು ಸವನ ಅಳುತ್ತಿರ್ತದ. ಒಳಗಿರ್ತಕ್ಕಂಥ ಇಲಿ ಒಂದು ಸವನ ಅಳುತ್ತಿರ್ತದ. ಆದ್ರೆ ಇನ್ನೊಂದು ಅದೇ ಬಜಿ ವಾಸನೆ ಹಿಡ್ಕೊಂಡು ಇನ್ನೊಂದು ಇಲಿ ಬತ್ತು. ಏನ್ರಿ, ಇನ್ನೊಂದು ಇಲಿ ಅದೇ ಬಜಿ ವಾಸನೆ ಹಿಡ್ಕೊಂಡು ಬಲಿ ಬಲಿ ಅಂತ ಬತ್ತು. ಯಾವಾಗಿಂದ ಬಲಿ ಬಲಿ ಬಂತು, ಇದು ಒಳಗೆ ಹೋಗ್ಬೇಕಂತದ, ಇರುವುದೊಂದು ಬಾಗಿಲ, ಅದೇ ಬಾಗಿಲಿಂದ ಮುಚ್ಕೊಂಡು ಬಿಟ್ಟಿತ್ತು. ಇದು ಹೊರಗಿನ ಇಲಿ ಒಳಗಿನ ಇಲಿಗೆ ಅಂತದ. ಏನಂತದ, ದೋಸ್ತ ಒಂದು ಈಟು ಬಾಗಿಲು ತೆಗಿಯೋ, ನಾ ಒಂದು ಈಟು ಬಜ್ಜಿ ತಿಂತೀನಿ ಅಂತ. ಇದು ಒಳಗಿಂದ ಅಂತದ, ಬರಬೇಡ ಆತದ. ಏನ್ರಿ, ನಾನೇ ಬರಬಾರ್ದು ಬಂದು ಹೈರಾಣಕ್ಕೆ ಬಿದ್ದೀನಿ, ನೀ ಏನು ಹೊರಗದಿದಿ, ನೀ ಆರಾಮದಿದಿ, ಇದ್ರ ಒಳಗಿಂದ ಬರಬೇಡ ಅಂತ ತಿಳ್ಕೊಂಡು ಒಳಗಿದ್ದಿದ್ದತ್ತದ. ಇದು ಹೊರಗಿಂದಂತದ ಮಗ ಇಟ್ಟು ತಾನೇ ತಿನ್ಬೇಕು ನಾವು. ಯಾಕಂದ್ರೆ ಒಳಗಿನ ಸುಖ ಗೊತ್ತಿಲ್ಲ ಅದಕ್ಕೆ. ಮಗ ಇಟ್ಟು ತಾನೇ ತಿನ್ಬೇಕು, ನಾವು ಒಂದು ಈಡು ತೆಗಿಯೋ ದೋಸ್ತ, ನಾವೊಂದು ಈಡು ಬಜ್ಜಿ ತಿಂತೀನಿ. ಯಾವಾಗಿಂದ ನಾವು ಒಂದು ಈಟಿಂದ ಬಜ್ಜಿ ತಿಂತೀನಿ, ನಾವು ಒಂದು ಈಟು ಬಜ್ಜಿ ತಿಂತೀನಿ ಅಂತ ತಿಳ್ಕೊಂಡು ಹೊರಗಿಂದಂತದ ಒಳಗಿಂದಂತದ, ಇದ್ರ ಒಳಗಿಂದ ಬರ್ಲಾಕ್ ಹೋಗ್ಬೇಡ, ಇದ್ರೊಳಗಿಂದ ಒಂದು ಸಾರಿ ಬಂದು ಎತ್ತಿಕೊಂಡು ತಿರುಗಿಂದ ಹೊರಗೆ ಹೋಗಕ್ ಬರಲ್ಲ, ನೀವು ಬರಬೇಡ ಎತ್ತಿಕೊಂಡು ಒಳಗಿಂದ ಹೇಳ್ತಿರ್ತದ. ನೋಡಿ ನೀವು ಏನ್ರಿ ಮದ್ವಿ ಮಾಡ್ಕೊಂಡವ್ರು ನಮ್ಮ ಮಠಗಳಿಗೆಲ್ಲ ಬರ್ತಾರಲ್ಲ, ನೋಡ್ರಿ ನೀವು ಮದ್ವಿ ಮಾಡ್ಕೊಂಡಿರ್ತಕ್ಕಂಥವ್ರು ಯಾರು ಇಟ್ಟು ಜನ ಅದಿರಿ, ಯಾಕಪ್ಪ ಯಜಮಾನ ಆರಾಮಿದೇನಂತಂದ್ರೆ, ಏನು ಆರಾಮಪ್ಪ, ಭಾಳ ಹೈರಾಣದಪ್ಪ ಆತ. ಯಾರೇ ಒಬ್ರು ಇಲ್ರಿಯಪ್ಪ ನಾವು ಭಾಳ ಸುಖದಾಗಿದ್ದೀವಿ, ನಮ್ಮ ಸುಖದಾಗಿದ್ದೀವಿ ಅಂತಂದು ಯಾರು ಇಲ್ಲ ತಗೊಂಡು ಯಾರು ಹೇಳೋರು, ಯಾರು ಒಬ್ರು ಕೈ ಎತ್ತಿರಿ ನೋಡು. ಮದುವೆ ಆದವ್ರು ಮಲ್ಲಮಕ್ಕ ಹೇಳಕ್ಕ ಯಾರೇ ಒಬ್ರು ಹೇಳ್ರಿ. ಏ ಇಲ್ರಿ, ಅಮ್ಮ ಮೊನ್ನೆ ಒಬ್ಬ ಬಂದಿದ್ದೆ ನಮ್ಮ ಮಠಕ್ಕ, ಯಪ್ಪ ಅಂದ. ನಮ್ಮಲ್ಲಿ ಅಮಸಿಗೆದೆಲ್ಲ ಮಂದಿ ಬರ್ತದ. ಬಂದವ ಮಠಕ್ಕ, ಯಪ್ಪ ಅಂದ. ಯಾಕೋ ಅಂದೆ, ಒಟ್ಟು ಸಂಸಾರದ ಸುಖ ಇಲ್ಲಪ್ಪ ಅಂದ. ಮತ್ತು ಅದ್ರಾಗ ಸುಖ ಇದ್ರೆ ನಾ ಯಾಕೆ ಸನ್ಯಾಸಿ ಹಾಕಿದ್ ನಮ್ಮಗನ ಅಂದ. ಅವ ಬಂದು ನನಗೆ ಹೊಳ್ಳಿ ಹೇಳಕತ್ತಾರ ಮಂತ್ರ. ಏನ್ರಿ, ನಾನೇ ಮಂದಿಗೆ ದಾರ ಕಟ್ಟವ, ಅವ ನನಗೆ ಕಟ್ಲಕತ್ತಾನ. ಅವ ಅಂತ ಯಪ್ಪ ಸಂಸಾರದೊಳಗೆ ಒಟ್ಟು ಸುಖ ಇಲ್ಲಪ್ಪ ಅಂದ. ಮತ್ತು ಅದ್ರಾಗ ಸುಖ ಇದ್ರೆ ನಾ ಯಾಕೆ ಸನ್ಯಾಸಿ ಹಾಕಿದ್ನು? ಹೌದಲ್ರಿ? ಯಾರು ಒಬ್ರು ಹೇಳ್ರಿ ನೋಡೋಣ. ಮತ್ತು ಅದೇ ಇದು ಮದುವೆ ಎಲ್ಲ ಹುಡುಗರಿಗೆ ಜಗಳ ತೆಗಿಲಕತ್ತಾವ ನೋಡ್ರಿ ನೀವು. ಜಗಳ ಅವ್ವ ಅಪ್ಪನ ಜೋಡಿ ಜಗಳ ತೆಗಿಲಕತ್ತಾವ. ಯಾವ ನಮ್ಮ ಲಗ್ನ ಮಾಡಲ್ಲ ಅನ್ನಿ ಅಲ್ಲ ತಮ್ಮ, ಇನ್ನೊಂದು ತೋಟ ದಿವಸ ಅಂದ ಆರಾಮಿರು.
ಹೊರಗಿನ ಹಿರಿಯರ್ನು ಹೇಳ್ತಾರ, ಬ್ಯಾಡ ತಮ್ಮ, ಇನ್ನೊಂದು ಥೋಡೆ ದಿವಸದಿಂದ ಆರಾಮಿರು ಮಗ, ತಾ ಚೈನಿ ಹೊಡೆದ ನಮ್ಗೆ ಬ್ಯಾಡ ಅಂತಾನ ಅಂತಾವ. ಅವ್ರು ಏನು ತಿಳ್ಕೊಂಡ್ರ, ಮದುವೆ ಲಗ್ನ ತಿಳ್ಕೊಂಡ್ರೆ ಒಟ್ಟು ಚೈನಿ ಹೊಡೆಯೋದು, ಸೈಕಲ್ ಮೋಟ್ರ್ ಮೇಲೆ ತಿರುಗಾಡೋದು, ಸಿನಿಮಾಕ್ಕೆ ಹೋಗೋದು, ಗುಟ್ಕ ಸೊಂಡ್ಯಾಗ ಹಿಡ್ಕೊಂಡಂದ್ರೆ ಪಿಚ್ಚನ ಮಂದಿ ಗಾಡಿಗೆ ಹೋಗೋದು, ಇದೇ ತಿಳ್ಕೊಂಡ್ರ ಅವರು ಸಂಸಾರ ಅಂತದ. ಅದು ಒಂದೇ ತಿಳ್ಕೊಂಡ್ರೆ ಇದ್ರ ಏನದ ಹೈರಾಣ ಅನ್ನೋದು ಅವ್ನಿಗೆ ಗೊತ್ತಿಲ್ಲ. ಗೊತ್ತದೇನ್ರಿ? ನೋಡಿ, ನೀವು ಮದುವೆ ಮಾಡ್ಕೊಳ್ಳೋದ ಪಾಪ ಅವ್ನು ತೊಗೊಂಡು ಮಠಕ್ಕೆ ಬರ್ತಾರ. ಮಠಕ್ಕೆ ಬಂದ ಕೂಡಲೇ ನಾವೇನಂತೀವಿ ಏನ್ರಿ? ನಾವೇನಂತೀವಿ? ಅವ್ರು ಬಂದು, ಯಪ್ಪ ಒಟ್ಟು ಹುಡುಗ ಮನೆಗೆ ಹತ್ತಲಾಗ್ಯದ, ನಮ್ಮ ಮಾತೇ ಕೇಳಲಾಗ್ಯದ, ರಾತ್ರಿ 12ಕ್ಕೆ ಬರ್ತದ ಏನ್ರಿ, ರಾತ್ರಿ 1 ಗಂಟೆಗೆ ಮನೆಗೆ ಬರ್ತದ, ಅದಕ್ಕೆ ಇದಕ್ಕೊಂದು ಏನ್ರಿ ಒಂದು ದಾರ ಕಟ್ಟೆಪ್ಪ ಅಂತ ಬರ್ತಾರ. ಬರ್ತಾರಿಲ್ರಿ? ಇದಕ್ಕೊಂದು ದಾರ ಕಟ್ಟತ್ ಬರ್ತಾರ. ನಾವು ಗುರುಗಳು ಏನಂತೀವಿ, ಇದಕ್ಕೆ ದಾರ ಗೀರ ಮೇಳ ಹರಂಗಿಲ್ಲವ, ಇದಕ್ಕೊಂದು ಕೊಳ್ಳಗೊಂದು ಇದು ಕಟ್ಟ, ಎಮ್ಮೆಗಳು ಕೊಳ್ಳ ಕಟ್ತಾರಲ್ಲ, ಏನಂತೀರಿ ನೀವು ಅದಕ್ಕೆ ಕಡೆ? ಗುದ್ದಿ. ಅದು ಎಮ್ಮೆಗಳು ಕೊಳ್ಳ ಕಟ್ಟೋದು, ಅದಕ್ಕೊಂದು ಗುದ್ದಿ ಕಟ್ಟು, ತಾನೇ ಮನೆ ಹಿಡ್ಕೊಂಡು ಬೀಳ್ತದ ಅಂತ ಹೇಳಿ ನಾವು ಹೇಳ್ದಂಗಿನ ಗುರುಗಳೇ ಹಿಂಗೆ ಹೇಳ್ಯಾರ ಬಾ ತಿಳ್ಕೊಂಡಂದು ಪಾಪ ಮನ್ಯಾಗಿಂದ ತಂದೆ ತಾಯಿ ಏನು ಮಾಡ್ತಾರ ಏನ್ರಿ, ಮತ್ತೆ ಗುರುಗಳೇ ಹೇಳ್ಯಾರ ತಂದಾಗ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲಾರು ಹೆಣ್ಣು ತೋರಿಸ್ತಾರ ಅವ್ನಿಗೆ. ನೋಡ್ಬೇಕು, ಇವ ಹೆಣ್ಣು ನೋಡಕ್ಕೆ ಹೋಗಾಗ ಭಾರಿ ಖುಷಿ ರೀ. ಅಗದಿ ಪಿಟ್ಟಿ ಪ್ಯಾಂಟ್ ಹಾಕೊಂಡು, ಟೀ ಶರ್ಟ್ ಹಾಕೊಂಡು ತನಗೆ.